ಈ ರಾಜ್ಯ ಕಂಡಂತಹ ಧೀಮಂತ ರಾಜಕಾರಣಿ, ಗೌರವಾನ್ವಿತ ಮುಖ್ಯಮಂತ್ರಿಗಳ ಅಭಿಮಾನದ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಗಮನವಾಗ್ತಾ ಇದೆ. ಸನ್ಮಾನ್ಯ ಸಭಾಧ್ಯಕ್ಷರು UT Khader ಅವರವರನ್ನ ಬರಮಾಡಿಕೊಳ್ತಾ ಇದ್ದಾರೆ. ಬಹಳಷ್ಟು ಮಂದಿ ಅತಿಥಿಗಳು ನಮ್ಮೊಂದಿಗಿದ್ದಾರೆ. ಸನ್ಮಾನ್ಯ ಐವಟಿ ಪರವಾಗಿ, ಕಂಬಳ ಸಂಘಟಕರ ಪರವಾಗಿ ನರಿಂಗಾನ ಕಂಬಳೋತ್ಸವಕ್ಕೆ ನಮ್ಮೆಲ್ಲರ ಅಭಿಮಾನದ ಅಧ್ಯಕ್ಷರಾದ ಸನ್ಮಾನ ಪ್ರಶಾಂತ್ ಕಾಜವರವರ ಪರವಾಗಿ, ಕಂಬಳ ಅಭಿಮಾನಿಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಗೌರವಪೂರ್ವಕ ಸ್ವಾಗತ, ಸುಸ್ವಾಗತ. ವೇದಿಕೆಗೆ ಗೌರವ.
ವೇದಿಕೆಯಲ್ಲಿರುವವರಿಗೆ ಒಂದು ಸೂಚನೆ, ಸ್ಟೇಜ್ ಕೆಪಾಸಿಟಿಗೆ ತಕ್ಕಂತೆ ದಯವಿಟ್ಟು ಅತಿಥಿಗಳು ಅಲ್ಲದೆ ದಯವಿಟ್ಟು.
ಅಧ್ಯಕ್ಷರಾಗಿರುವ ಶ್ರೀ UT Khader ಅವರನ್ನು ತರುವಂತೆ ಆಯೋಜನೆಗೊಂಡಿರುವ ಸತತ ಮೂರನೇ ವರ್ಷ ಅದ್ದೂರಿ
ನಾಡೆ ಜಯ ಹೇರಸ ಋಷಿಗಳ ವೇದದ ಚಂದದ ಹೊನ್ನಿನ ಗಣಿ ರಾಗಿಯ ಜೋಗುಳ ವೇದದ ಘೋಷ ಕಪಿಲ ಪಥ ಷಡಕ್ಷರಿ ಪೊನ್ನ ಮಂಗಳಧಾಮ ತನು ಜಾತೆ.
ಧನ್ಯವಾದಗಳು.
ಕಂಬಳ ಸಮಿತಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇವೆ.
ಸನ್ಮಾನ್ಯ ಪ್ರಶಾಂತ್ ಕಾಜವರವರು ಪುಷ್ಪಗುಚ್ಛ ನೀಡುವುದರ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಗೌರವಿಸ್ತಾ ಇದ್ದಾರೆ. ಕಂಬಳಾಭಿಮಾನಿಗಳ ಪರವಾಗಿ, ಜಿಲ್ಲೆಯ ಜನತೆಯ ಪರವಾಗಿ, ನರಿಂಗಾನ ಕಂಬಳೋತ್ಸವ ಸಮಿತಿಯ ಪರವಾಗಿ ಗೌರವ.
ನಮ್ಮ ಕಂಬಳಕ್ಕೆ ಬಹಳಷ್ಟು ಮೆರುಗು ಕೊಡುವಂತ ಕೋಣದಿಂದ ಮೆರುಗು ಬಂದಿದೆ. ಇವತ್ತು ಕೋಣ ಓಡಿಸುವವರಿಗೆ ಕೂಡ ಒಬ್ಬ ಮುಖ್ಯಮಂತ್ರಿ ಇದ್ದ ಅದು ಸಿದ್ದರಾಮಯ್ಯ ಸಾಹೇಬ್ರಂತ ನಾವು ಹೇಳಲಿಕ್ಕೆ ಘಂಟಾಘೋಷದಿಂದ ತಯಾರಿದ್ದೇವೆ. ತಾವು ಈ ಬಂದಂತ ಎಲ್ಲರ ಪರವಾಗಿ
ಉದ್ಘಾಟಿಸುವಂತೆ ಗೌರವಾನ್ವಿತ ಮುಖ್ಯಮಂತ್ರಿಯವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳ
ಕ್ಷೇತ್ರದಲ್ಲಿ ಈಗಿರುವವರಿಗೆ ಮಾತ್ರ ಅಲ್ಲ, ಇನ್ನು ಹುಟ್ಟಿ ಬರುವವರಿಗೆ ಏನೆಲ್ಲ ಸವಲತ್ತು ಬೇಕಾ ಆ ಎಲ್ಲ ಸವಲತ್ತನ್ನು ಕೂಡ ಮಾಡಲಿಕ್ಕೆ 1,000ಕ್ಕಿಂತಲೂ ಅಧಿಕ ಕೋಟಿ ರೂಪಾಯಿಯ ಅನುದಾನವನ್ನು ನಮ್ಮ
ಸಾಹೇಬರಾದಂಥ UT Khader ಅವರ ಒಂದು ಮುತುವರ್ಜಿಯಿಂದ
ಪ್ರತಿಯೊಂದು ಹಿತೈಷಿಗಳೇ ಹಾಗೂ ಗಣ್ಯಾತಿ ಗಣ್ಯ ಅತಿಥಿಗಳೇ, ನನ್ನ ಮುಂದಿರುವ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯರೇ, ಹಾಗೂ ಈ ಒಂದು ಕೊಂಡು ಮುಂದಿನ ಜನಾಂಗಕ್ಕೆ ತಲುಪಿಸುವಂತ ಜವಾಬ್ದಾರಿ ಅದು ನನ್ನ ಮತ್ತು ನಮ್ಮ
ಈ ನಮ್ಮೂರಿನ ಜನಮೆಚ್ಚಿದ ಜನನಾಯಕ, ಕ್ಷೇತ್ರದ ಆಶಾಕಿರಣ, UT Khader ಅವರ ಅತ್ಯಂತ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಈ ನಾಡಿಗೆ ಬಂದವರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು. ಕೇಳಿದ್ದನ್ನು ಕೇಳಿದ್ದನ್ನು ಎರಡನ್ನೂ ದಯಪಾಲಿಸುವ ಕಲ್ಪವೃಕ್ಷ ಕಾಮಧೇನು ಈ ರಾಜ್ಯದ ಆಳುವ ಮುಖ್ಯಮಂತ್ರಿಗಳು. ಅಂಬೇಡ್ಕರ್, ಗಾಂಧೀಜಿ ಮೊದಲಾದರ ತತ್ವ ಚಿಂತನೆಗಳನ್ನು ಅನುಷ್ಠಾನಗೊಳಿಸಿ ಬಡವರ ಕಲ್ಯಾಣವನ್ನೇ ತನ್ನ ಉಸಿರಾಗಿದ್ದಕ್ಕೆ ಪ್ರತಿಯೊಬ್ಬ ಬಡವನ ಮನೆ ಮತ್ತು ಮನೆ ಗೆದ್ದಿದ್ದಾರೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಊರಿಗೆ ಬಂದಿರತಕ್ಕಂಥ ಕ್ಷೇತ್ರದ ಜನನಾಯಕರಾಗಿರ್ತಕ್ಕಂಥ
ಆದ್ರೆ ಈ ಶಾಸಕರ ಒಂದು ಒತ್ತಾಸೆಯಿಂದ ಈ ಕುಗ್ರಾಮ ಆದಂತ ಈ ಗುಡ್ಡ ಪ್ರದೇಶದಲ್ಲಿ ಇದನ್ನೆಲ್ಲ ನಮ್ಮನ್ನೆಲ್ಲ ಒರೆದುಬಿಸುವಂತ ಯುವಕ ಮಿತ್ರರ
ಕೃಷಿ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು. ದಿಟ್ಟ ನೇರ ನಡೆನುಡಿ, ಹಾಸ್ಯ ಮಿಶ್ರಿತ ಮಾತುಗಾರಿಕೆಯಲ್ಲಿ ಎಲ್ಲರಿಗೂ ಪ್ರಿಯರಾಗಿರುವವರು. ವಿದ್ಯಾರ್ಥಿ ಜೀವನದಿಂದಲೂ ಎಲ್ಲರ ಮೆಚ್ಚಿನ ರಾಜೀವಣ್ಣನಾಗಿ ಬೆಳೆದು ಸಮಾಜ ಸೇವೆಗೆ ತನ್ನನ್ನು ಅರ್ಪಿಸಿಕೊಂಡವರು. ಆ ಬಳಿಕ ರಾಜಕೀಯದ ಒಲವು ಬೆಳೆಸಿಕೊಂಡು ಯಕ್ಷಗಾನ, ನಾಟಕ, ಸಾಹಿತ್ಯ, ಸಂಗೀತ, ಕ್ರೀಡೆ ಇತ್ಯಾದಿ ಅಭಿರುಚಿಗಳನ್ನು ಪೋಷಿಸಿಕೊಂಡು ಬಂದವರು. ತುಳುನಾಡಿನ ಹೆಮ್ಮೆಯ ಜಾನಪದ ಕ್ರೀಡೆ ಕಂಬಳವನ್ನು ಮುಂದಿನ ಪೀಳಿಗೆಗೆ ಅದ್ಭುತ ಕೊಡುಗೆಯಾಗಿ ಉಳಿಸುವಲ್ಲಿ ಅವಧಿಗೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಸದಸ್ಯತ್ವ, ಕಂಬಳ ಅಕಾಡೆಮಿ ಸ್ಥಾಪನೆಯ ಮೂಲಕ ಸಮಗ್ರ ಅಭಿವೃದ್ಧಿಯ ಚಟುವಟಿಕೆಗಳು, ಸಂಪ್ರದಾಯದ ಜೊತೆಗೆ ಆಧುನಿಕತೆ, ಕಂಬಳ ಕ್ಷೇತ್ರದ ಕಡೆಗೆ ವಿಶೇಷ ಆಸಕ್ತಿ ಹೊಂದಿ ಜಿಲ್ಲಾ ಕಂಬಳ ಸಮಿತಿ ಮತ್ತು ಸಂವಿಧಾನ ರಚನೆ, ಕಂಬಳದ ಪ್ರಧಾನ ತೀರ್ಪುಗಾರಿಕೆ, ಪ್ರಕಟಗಾರರಾಗಿ, ಕಂಬಳ ಅಕಾಡೆಮಿಯ ಸ್ಥಾಪಕರಾಗಿ ಶಿರ್ಲಾಲಿನಲ್ಲಿ ಚಾರಿತ್ರಿಕ ಶಿಬಿರವನ್ನು ಏರ್ಪಡಿಸಿ ಕೋಣ ಓಡಿಸುವ ತರಬೇತಿ ಮತ್ತು ತೀರ್ಪುಗಾರರಿಗೆ ಅಗತ್ಯ ತರಬೇತಿಯನ್ನು ನೀಡಿದವರು. ಕರ್ನಾಟಕ ದಸರಾ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿ, ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಂದ ಚಿನ್ನದ ಕೈಬಳೆ, ಹೀಗೆ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡ ಗುಣಪಾಲ ಕಡಂಬರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮುಂದಕ್ಕೆ ರಾಜೀವ ಶೆಟ್ಟಿ ಎಡ್ತೂರು.
ನಾವು ಈಗಾಗಲೇ ರಚಿಸಿಕೊಂಡಿದ್ದೇವೆ. ಅದೇ ಪ್ರಕಾರ ಶಂಕುಸ್ಥಾಪನೆ ನೆರವೇರಿದೆ. ಅದೇ ಪ್ರಕಾರ ಬೇರೆ ಬೇರೆ ಯೋಜನೆಗಳ ಜೊತೆಯಲ್ಲಿ ಸಿಕ್ಕಿದಂತಹ ಮೊತ್ತವನ್ನು ಬಳಸಿಕೊಂಡು ನಿರ್ಮಿಸುವಂತಹ ಯೋಜನೆ ಹಾಕೊಂಡಿದೆ ನರಿಗಾನ ಯುವಕ ಮಂಡಲ. ಕ್ರೀಡೆ, ಸಾಂಸ್ಕೃತಿಕ ಬೇರೆ ಬೇರೆ ರಂಗದಲ್ಲಿ ಸೇವೆ ಸಲ್ಲಿಸಿದವರು, ದಸರಾ ಕ್ರೀಡಾಕೂಟದಲ್ಲಿ ಹೆಸರು ಪಡೆದಂತಹ ನಮ್ಮ ಉಪಾಧ್ಯಕ್ಷರು ಕರುಣಾಕರ್ ಆಳು ಇರ್ಬೋದು, ಅಥವಾ ವಾಲಿಬಾಲ್ ಕೋಚ್ ನಾರಾಯಣ ಆಳು ಇರ್ಬೋದು, ಖ್ಯಾತ ನಿರ್ದೇಶಕ AKV Bendel ಇರ್ಬೋದು. ನರಿಗಾನ ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಹಾಗೆ ಪ್ರಧಾನ ಕಾರ್ಯದರ್ಶಿಗಳು ನರಿಗಾನ ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನವಾಜ್ ನರಿಗಾನ.
ಜೀವನ್,
ಎಳೆಯ ವಯಸ್ಸಿನಲ್ಲೇ ಕಂಬಳದ ಆಸಕ್ತಿಯನ್ನು
ನಮ್ಮ ಕಂಬಳಕ್ಕೆ ಬಹಳಷ್ಟು ಮೆರುಗು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅದರ ಒಟ್ಟಿಗೆ ಜಿಲ್ಲಾ ಕಂಬಳ ಕಮಿಟಿಯಲ್ಲಿ 25 ಕಂಬಳಗಳಿದೆ.
ಹಾಗೆ ಬೆಳ್ಳಿಯ ನುಗವನ್ನು ಕೊಟ್ಟು ಗೌರವಾನ್ವಿತ ಮುಖ್ಯಮಂತ್ರಿಯವರನ್ನ ನಮ್ಮ ಸಭಾಧ್ಯಕ್ಷರು ಗೌರವಿಸಿದ್ದಾರೆ. ಹಳ್ಳಿಯ ಈ ನೆಲದ ಕರಾವಳಿಯ ಸಂಸ್ಕೃತಿಯನ್ನ ನೆನಪಿಸುವ ಎರಡು ಅಮೂಲ್ಯವಾದ ಸ್ಮರಣಿಕೆಗಳನ್ನು ಈ ಹೊತ್ತಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಯವರಿಗೆ ನೀಡಿದ್ದೇವೆ.